Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಪ್ರೋತ್ಸಾಹ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಚಹಾ ಕುಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿದ್ರಲ್ಲ ಒಂದು ವಿಡಿಯೋ ನಮ್ಮ ಅಣ್ಣನ ಮನೆಗೆ ಬಂದಿನಂತೆ. ನೆಕ್ಸ್ಟ್ ವಿಡಿಯೋ ಕೂಡ ನಮ್ಮ ಅಣ್ಣನ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ್ರಿ ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಯ್ ಫ್ರೆಂಡ್ಸ್, ನಮ್ಮ ಗೌಡ್ತಿ ಹಾಯ್ ಫ್ರೆಂಡ್ಸ್ ಮಾಡ್ಲಾತ್ತಾಡ್ರಿ. ಕಿಚನಲ್ಲಿ ಕೆಲಸ ನಡೆದಿದೆ, ಅಡುಗೆ ಕೆಲಸ, ಅನ್ನ ಹಾಗೆ ಬ್ಯಾಳಿ ಕುದಿಸ್ಕೊಂಡು ಸಾಂಬಾರು ಮಾಡ್ಲಕ್ಕ ತೊಗರಿ ಬ್ಯಾಳಿ. ಇಲ್ಲ ಮೊಯ್ನಿ ಬೆಳ್ಳುಳ್ಳಿ ಕುಟ್ಲಾತ್ತಾಡ್ರಿ, ಬೆಳ್ಳುಳ್ಳಿ. ಹಾಕ್ಯಾರ ಹಾಕ್ಯಾರ ಹಾಮ. 10ರಿಂದ 15 ವಿಡಿಯೋ ಆಗಿರ್ಬೋದು ರೀ ಫ್ರೆಂಡ್ಸ. ನಾನು ಕಿಚನಲ್ಲಿ ಯಾವುದೇ ರೆಸಿಪಿ ಆಗಲಿ, ಯಾವುದೇ ಕಿಚನ್ ಕೆಲಸ ಮಾಡೋದಾಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಯಾಕಂದರೆ ಊರ ಕಡೆ ಬಂದೀನಿ ನಾನು, ಪುಣೆ ಬಿಟ್ಟು ನಮ್ಮ ಊರಿಗೆ ಬಂದಿನಲ್ರಿ. ಊರಲ್ಲಿ ಕೂಡ ನಮ್ಮ ತೋಟದಲ್ಲಿ ಯಾವುದೇ ರೀತಿ ಅಡುಗೆ ಮಾಡೋದು ರೆಸಿಪಿ ಆಗಲಿ ಅಥವಾ ಅಡುಗೆ ಮಾಡೋ ಕೆಲಸ ಮಾಡುವಾಗಲಿ ಯಾವುದೇ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಕೂಡ ನಿಮ್ಮ ಜೊತೆ ಅಡುಗೆ ಮಾಡೋ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು ನಾನು ಸಾಂಬಾರನ್ನ ಮಾಡ್ಕೊಳತ್ತೀನಿ. ಯಾಕಂದ್ರೆ ಜನ ಜಾಸ್ತಿ ಇದ್ದೀವಿ ಫ್ರೆಂಡ್ಸ್, ಅದಕ್ಕೆ ಅದ್ರ ಸಲುವಾಗಿ ಸ್ವಲ್ಪ ಸಾಂಬಾರನ್ನ ಬೇಳೆ ಸಾರನ್ನ ಮಾಡ್ತಾಯಿದ್ದೀನಿ. ನಮ್ಮ ಮೊಯ್ನಿ ಕೂಡ ಬೇರೆ ಕೆಲಸ ಮಾಡ್ಲಕತ್ತಾಳ್ರಿ. ನಾನೇ ಕಿಚನ್ ಐತಿನಲ್ಲ, ನಿಂತು ಮಾಡ್ಕೋತೀನಿ ಅಡುಗೆ, ಏನು ಪ್ರಾಬ್ಲಮ್ ಇಲ್ಲ. ಅನ್ನ ಸಾಂಬಾರು ಅದನ್ನು ಮಾಡ್ತೀನಿ, ಚಪಾತಿ ಮಾಡಂತೇಳಿ ಆ ಸೈಡು ನಮ್ಮ ಮೊಯ್ನಿ ಚಪಾತಿ ಮಾಡ್ಲಾತ್ತಾಳ್ರಿ ಒಲೆ ಮ್ಯಾಗ. ನಾನೀಗ ಅವಳು ಹಿಟ್ಟು ಕೂಡ ತೊಗೊಂಡು ಹೋದೋಳ್ರಿ, ಚಪಾತಿ ಹಿಟ್ಟನ್ನ ರೆಡಿ ಮಾಡಿಕೊಂಡು ನಾನಿಲ್ಲಿ ಬೇಳೆ ಸಾರನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ತವ್ರ ಮನೆಗೆ ಬಂದ ಕೂಡಲೇ ರೆಸ್ಟ್ ಸಿಗ್ತದೆ ನೋಡಿರಿ. ನಾನು ಕೂಡ ಏನೂ ಕೆಲಸ ಮಾಡಿಲ್ಲ, ನಾನೇ ಸುಮ್ಮನೆ ಒಂದಿಷ್ಟು ಮಾಡ್ತೀನಿ, ಇನ್ನೂ ಕೆಲಸ ಜಾಸ್ತಿ ಅದ, ನೀವು ಚಪಾತಿ ಮಾಡ್ಕೊರಿ, ನಾ ಸಾಂಬಾರು ಅದು ಮಾಡ್ತೀನಿ ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಕೆಬ್ಬಣ ಎಲ್ಲಿ ಮಣಿಬೇಕು ಅಲ್ಲೇ ಮಣಿತದ ಅನ್ನೋ ಹಾಗೆ. ಅಲ್ಲೇ ಕೆಬ್ಬಿ ಹಾಂ <laughs> ಏನು ಹೇಳ್ಬೇಕು ಕೂತ್ರ ಹೊಗೆ ಬರ್ತು ನೋಡಿ ಕಣ್ಣಿಗೆಲ್ಲ. ಆತಿ ಚಪಾತಿ ಮಾಡ್ಲಾತ್ತ, ಆತಿ ಚಪಾತಿ ಮಾಡ್ಲಕತ್ತಾಳ ಆತಿ. ಸರಿ.
Hi friends.
Hi friends, ಕಿಟಕಿ ಕೂತ ಹಾಯ್ ಫ್ರೆಂಡ್ಸ್ ಮಾಡ್ಲಾತ್ತಾರ ನೋಡ್ರಿ.
Hi friends.
Hi friends. ನಮ್ಮ ಗೌಡ್ ಸರ್ ಕಿಟಕಿ ಕೂತು ಹಾಯ್ ಫ್ರೆಂಡ್ಸ್ ಮಾಡ್ಲಾತ್ತಾರ್ರಿ.
ಅಂಗಡಿಯಲ್ಲಿ ಮ್ಯಾಮ್.
ಹ್ಞೂ ಹ್ಞೂ
ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ಮ ಅತ್ತಿ ಸಾರು ಮಾಡ್ತಾ ಇದ್ದಾಳೆ.
ನಮ್ಮ ಅತ್ತಿ ಸಾರು ಮಾಡ್ಲಾತ್ತಾರ. ಸಸಿ ವಿಡಿಯೋ ಮಾಡ್ಲಾತ್ತಾರ, ಆತಿ ಸಾರು ಮಾಡ್ಲಾತ್ತಾರ್ರಿ. ಅವ್ರ ಮಮ್ಮಿ ಚಪಾತಿ ಮಾಡ್ಲಾತ್ತಾರ. ಬೇಳೆ ಸಾರು ಮಾಡ್ಲಾತ್ತೀನಿ. ತೆಗಿ. ತೆಗಿ. ನೋಡ್ರಿ, ಬೇಳೆ ಸಾರು ರೆಡಿ ಆಯಿತು. ಇನ್ನು ನಮ್ಮ ತೋಟದಾಗಿನ ಜನ ನಾವು ಇಬ್ಬರು ಅಕ್ಕ ತಂಗಿ, ಹಾಗೆ ನಮ್ಮ ಮೂರು ಜನ ಮಕ್ಕಳು, ಐದು ಜನ ಇಲ್ಲೇ ಇದ್ದೀವಿ ರೀ. ಹಾಗೆ ಅವ್ರ ಮನೆಗೆ ನಾ ಬಂದು ಬೀಗರು ಕೂಡ ಅದಾರ. ಜಾಸ್ತಿ ಸಾಂಬಾರು ಬೇಕಂತೇಳಿ ಒಂದು ಸ್ವಲ್ಪ ಜಾಸ್ತಿನೇ ಸಾರು ಮಾಡ್ಕೊಂಡೀನಿ ರೀ ಫ್ರೆಂಡ್ಸ. ಬರ್ರಿ, ನಮ್ಮ ವೈನಿ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಯಾಳ. ಈಗ ಎಲ್ಲರೂ ಸೇರಿ ಉಪ್ಪಿಟ್ಟು ತಿನ್ನೋಣ ಅಂತ. ಉಪ್ಪಿಟ್ಟು, ನಿಂಬೆಕಾಯಿ. ಇದು ಇಟ್ಟು ಅದು. ಬರ್ರಿ, ನಾಷ್ಟ ಮಾಡೋಣ ಅಂತ. ಉಪ್ಪಿಟ್ಟ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತಿಯರು ಮತ್ತು ನಮ್ಮ ಅವ್ವರಿಬ್ರು ಕೂತ್ ನಾಷ್ಟ ಮಾಡಕತ್ತಾರಿ.
ನಿಮ್ಮ ಆಯರಿಗೆ ಬಿಟ್ಟು ತೋರ್ಸ್ಕೊಂಬ, ನಿಮ್ಮ ಆಯರ್ ಏನು ಕೆಲಸ ಮಾಡ್ಲತ್ತಾರ. ನಿಮ್ಮ ಓದ್ತೀರಿ ಇರ್ತಾವ. ನೋಡ್ರಿ, ನಮ್ಮ ಅತ್ತೆಗಳು ನಮ್ಮ ಅವ್ವಗಳು ಇಬ್ಬರು ತಿಲ್ಲಕತ್ತಿಲ್ಲ. ಯಾಕಂದ್ರೆ ಅವರಿಗೆ ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟು ತಿಂದ್ರೆ ಹೊಟ್ಟೆ ಸರಿ ಇರಂಗಿಲ್ಲ ಅಂದ್ಕೊಂಡು ಅವ್ರು ಉಪ್ಪಿಟ್ಟು ಅಲ್ಲ ಅಂದರೆ ಅದ್ರ ಸಲುವಾಗಿ ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ನಾವು ಕೂಡ ಬಿಸಿ ಉಪ್ಪಿಟ್ಟು ಅಂತೇಳಿ ನಮ್ಮಿಬ್ಬರು ವೈನಿಗಳು ಹಾಗೆ ನಾವಿಬ್ಬರು ಅಕ್ಕ ತಂಗಿ ಉಪ್ಪಿಟ್ಟನ್ನ ತಿಂತಿದ್ದೀವಿ ರೀ. ಹಾಗೆ ಇವತ್ತು ನಮ್ಮ ತಂಗಿ ನಮ್ಮ ಮನೆಗೆ ಹೊಂಟಾಳ್ರಿ ಫ್ರೆಂಡ್ಸ. ಅಂದ್ರೆ ಬಂದು 12 ದಿವಸ ಆಯ್ತು ರೀ. ನಮ್ಮ ಅಣ್ಣನ ಮಗಳ ಕಾರ್ಯಕ್ರಮ ಸಂಬಂಧ ಇಬ್ಬರು ಒಂದೇ ದಿನವೇ ಬಂದ್ವಿ. ಆದರೆ ಇವತ್ತು ಅವಳಿಗೆ ಬಾ ಅಂತೇಳಿ ಫೋನ್ ಬಂದದ್ರಿ. ಅಂದ್ರೆ ಹೊಲದಲ್ಲಿ ಕೆಲಸ ಅದಾವೆ ರೀ. ಹೊಲ್ದನ್ ಕೆಲಸ ಇರೋ ಸಂಬಂಧ ನಮ್ಮ ಮಾಮರು ಫೋನ್ ಮಾಡ್ಯಾರ, ಬೆಳಗ್ಗೆನ ತಂದು ಬಿಡ ಅಂಥೇಳಿ. ಅವಳು ಹೋಗ್ತಾ ಇದ್ದಾಳೆ ಅಂಥೇಳಿ ನಮ್ಮ ವೈನಿ ಕೂಡ ಅವಳಿಗೆ ಬಟ್ಟೆ ಮಾಡ್ತಾ ಇದ್ದಾಳೆ. ನಾನು ಕೆಲಸ ಮಾಡ್ತಿದ್ನಂದ್ರೆ ನನಗೂ ಕೂಡ ಅವಳ ಜೊತೆನೇ ಹೊಳ್ಳಿ ರಿಟರ್ನ್ ಟಿಕೆಟ್ ಇತ್ತು ರೀ. ಆದ್ರೆ ನಾವು ಕೆಲಸ ಮಾಡಂಗಿಲ್ಲ ಅಂದ್ಕೊಂಡು ಎಲ್ಲಿದ್ದರು ಅಷ್ಟೇ ಅದಂತೇಳಿ ನಾನು ಇನ್ನೂ ಒಂದು 4 ದಿನ ನಮ್ಮ ಅಣ್ಣನ ಮನೇಲಿ ಇರ್ಬೇಕು ಅಂದ್ಕೊಂಡಿದ್ದೀನಿ ರೀ. ಹಾಗೆ ನಮ್ಮ ತಂಗಿ ಇವತ್ತು ಹೋಗ್ತಾ ಇದ್ದಾಳೆ ನಮ್ಮ ತೋಟಕ್ಕೆ. ನಾನು ಕೂಡ ನಮ್ಮ ತೋಟಕ್ಕೆ ಹೋದಾಗ ನಮ್ಮ ತೋಟದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇವತ್ತು ನಮ್ಮ ಹುಡುಗರನ್ನ ತೊಗೊಂಡು ಹೋಗ್ತಾ ಇಲ್ಲ ನಮ್ಮ ತಂಗಿ. ಯಾಕಂದ್ರೆ ಮೂರು ಜನ ಅದಾರಿ. ಹಾಗೆ ನಮ್ಮ ನಾದಿನಿ ಮಗ ಒಬ್ಬ ಅದಾನ, ನಾಲ್ಕು ಜನ ಆತಾರೆ. ಎಷ್ಟೋ ಜನಕ್ಕೆ ಗಾಡಿ ಮ್ಯಾಗ ನಡೆಯಂಗಿಲ್ಲ ಅಂಥೇಳಿ ನಮ್ಮ ತಂಗಿಗೆ ಒಬ್ಬಾಕಿಗೆ ನಮ್ಮ ಅಣ್ಣ ಒಯ್ದು ಬಿಟ್ಟು ಬರೋರು ಅದಾರ ತೋಟಕ್ಕೆ ರೀ. ನೋಡ್ರಿ, ಅವಳು ನಮ್ಮ ತೋಟಕ್ಕೆ ಹೋಗೋದ್ರಿಂದ ಎಲ್ರಿಗೆ ಕೂಡ ಕಾಲ್ಸ ಮಾಡ್ಲತ್ತಾಳ. ಈ ಕಡೆ ನಮ್ಮ ವೈನಿ ಕೂಡ ಚಪಾತಿ ಮಾಡ್ಲತ್ತಾಳ್ರಿ. ವೈನಿನೂ ಅನ್ಬೋದು, ನಾದ್ನಿನೂ ಅನ್ಬೋದು. ಅವಳ ವೈನಿ ನಾರಿ, ನಮ್ಮ ವೈನಿ ಅವರು. ಹಿಂಗೆ ಅವ್ರ ನಾದಿನಿ ನಾನು, ನಮ್ಮ ನಾದಿನಿ ಅವ್ರನ್ನ ಹಾಗೆ ನಮ್ಮದು ಒಳಗಿಂದ ಸಂಬಂಧ ಅದ ರೀ ಫ್ರೆಂಡ್ಸ. ಎಲ್ಲರದು ಒಳಗಿಂದ ಒಳಗೇನೆ ಬಿಗಿಸ್ತನ ಜಾಸ್ತಿ ಅದಾವೆ ನಮ್ಮ. ನಮ್ಮ ವೈನಿ ಕೂಡ ಇಲ್ಲಿ ಚಪಾತಿ ಮಾಡ್ಲಕತ್ತಾಳ. ನಮ್ಮ ಉತ್ತರ Karnataka ದ ಸೈಡಿನ ಒಲೆ ಹಾಗೂ ಚಪಾತಿ ನೋಡ್ರಿ ಯಾವ ರೀತಿ ಮಾಡ್ಲಾತ್ತಾಳ ಮೊಯ್ನಿ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವರು ಸುಂಕ್ಟಾಣದವ್ರಿ ನಮ್ಮ ಮೊಯ್ನಿ. ನಮ್ಮದು ಫಸ್ಟಿನ ಅಂದ್ರೆ ನಮ್ಮ ದೊಡ್ಡವನ ಸೊಸೀರಿ, ಅಂದ್ರೆ ನಮ್ಮ ಅಣ್ಣನ ಹೆಂಡ್ತೀರಿ ಫ್ರೆಂಡ್ಸ್. ಇವರು ಸುಂಕ್ಟಾಣದವ್ರು. ಯಾರಾದರೂ ಸುಂಕ್ಟಾಣದವರು ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನಮ್ಮ ವೈನಿ ಚಪಾತಿ ಯಾವ ರೀತಿ ಆಗ್ಯಾವ ಅಂಥೇಳಿ. ನೋಡಿ, ಈಗ ನಮ್ಮ ತಂಗಿ ಕೂಡ ಹೋಗ್ತಾಳಲ್ರಿ, ಅವಳು ಕೂಡ ನಮ್ಮ ವೈನಿಗೆ ಮಾಡ್ಲಕತ್ತಾಳ, ಹೋಗಿ ಬರ್ತೀನಂತ ಹೇಳಕತ್ತಾಳ್ರಿ. ನಮ್ಮ ತಂಗಿ ಕೂಡ ಈಗ ನಮ್ಮ ಮನೆಗೆ ಹೊಂಟಾಳ್ರಿ ಫ್ರೆಂಡ್ಸ್. ಈಗ ನಮ್ಮ ವೈನಿ ಚಪಾತಿ ಮಾಡ್ಲಕತ್ತಾಳ. ನಾನು ಈ ಸೈಡ್ ಒಂದು ಸ್ವಲ್ಪ ಅಂತರ್ಲೆ ಕೂತು ಏನಾದರೂ ಮಾಡ್ಬೋದು. ನಾನು ಕೂಡ ಈ ಥರ ಪೆಂಟುನ್ಗಾಲ್ ಅಂತೀವಿ ನಾವು, ಪೆಂಟಗಾಲಲ್ಲಿ ಕೂತು ಒಂದಿಷ್ಟು ಹುಳ್ಳಿನ ಮಾಡಿಕೊಟ್ರೈತೆ ಅಂತೇಳಿ ನಮ್ಮ ವೈನಿ ಚಪಾತಿ ಮಾಡ್ಲತ್ತಾಳ್ರಿ. ನಾನು ಹುಳ್ಳಿ ಮಾಡಿಕೊಡ್ಲತ್ತೀನಿ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಹಳ್ಳಿಗೆ ಹೋದಾಗ ಬೆಳಗ್ಗೆ ಬೆಳಗ್ಗೆ ಎಷ್ಟು ಜನ ಕೆಲಸ ಮಾಡಿದ್ರು ಸಾಲಂಗಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಹೊಲ್ದನ ಕೆಲಸ ಮಾಡೋದು, ಹಾಗೆ ಇನ್ನಿತರ ಎಲ್ಲ ಕೆಲಸಗಳು ಕೂಡ ಟೈಮ್ ಪ್ರಕಾರ ಮಾಡಬೇಕಾಗುತ್ತೆ ನೋಡಿರಿ. ಈಗ ನಮ್ಮ ತಂಗಿ ಕೂಡ ಹೊಂಟಾಳ್ರಿ ನಮ್ಮ ಮನೆಗೆ. ಹುಡುಗರಿಗೆ ಯಾರಿಗೆ ಕರ್ಕೊಂಡು ಹೋಗ್ತಾ ಇಲ್ಲ, ಯಾಕಂದ್ರೆ ಗಾಡಿ ಒಳಗೆ ಎಷ್ಟು ಜನ ನಡೆಯಂಗಿಲ್ಲ ಅಂಥೇಳಿ. ಮತ್ತು ಎಷ್ಟು ಜನ ಹುಡುಗರಿಗೆ ಇಲ್ಲೇ ಬಿಟ್ಟು ನಮ್ಮ ತಂಗಿಗೆ ನಮ್ಮ ಅಣ್ಣ ಬಿಡ್ಬೇಕಂತೇಳಿ, ನಮ್ಮ ಹೊಲಕ್ಕೆ ಬಿಡ್ಬೇಕಂತೇಳಿ ಕರ್ಕೊಂಡು ಹೊಂಟಾನ್ರಿ ಫ್ರೆಂಡ್ಸ. ಹೋದ್ರಿ ಅವರು ಕೂಡ.
ಹಾ ಫ್ರೆಂಡ್ಸ್, ನೋಡಿ ನಮ್ಮ ಅತ್ತಿ ರೊಟ್ಟಿ ಮಾಡ್ತಾ ಇದ್ದಾಳೆ, ನಮ್ಮ ಮಮ್ಮಿ ಬಟ್ಟೆ ಒಗ್ಯತ್ತಾರಿ.
ಅವ್ರ ಮಮ್ಮಿ ಬಟ್ಟೆ ಒಗ್ಯಾತಾಳ್ರಿ. ಅವ್ರ ಮಮ್ಮಿ ಬಟ್ಟೆ ಒಗ್ಯೋ ಸಂಬಂಧ ನಾ ರೊಟ್ಟಿ ಮಾಡ್ಲಾತ್ತೀನಿ ನೋಡ್ರಿ. ನಾಲ್ಕೇ ಬಡ್ದೀನಿ ಫ್ರೆಂಡ್ಸ್.
Hi friends.
ಎಲ್ಲರೂ ಚಂತನ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ನೋಡ್ರಿ ಅವರು.
Hi friends. Hi friends.
Hi.
Hi friends. Hi friends.
ಬೆಳಗ್ಗೆ ನೋಡ್ರಿ ನಾಷ್ಟಕ್ಕಂತೇಳಿ ಉಪ್ಪಿಟ್ಟು ಹಾಗೂ ಚಪಾತಿ ಮಾಡ್ಕೊಂಡಿದ್ದೇವೆ ರೀ. ನಮ್ಮ ಅತ್ತೆಯರಿಬ್ಬರು, ಅವರಿಗೆ ಸ್ವಲ್ಪ ವಯಸ್ಸಾಗ್ಯದ ರೀ. ಅವರು ಬೆಳಗ್ಗೆ ಬೆಳಗ್ಗೆ ಏನೂ ತಿನ್ನಂಗಿಲ್ಲ ರೀ. ಅದ್ರ ಸಲುವಾಗಿ ಅವರಿಗೆ ಮಧ್ಯಾಹ್ನ ಟೈಮ್ ನೋಡ್ರಿ 12:30 ಏನಾಗ್ಯದ ರೀ ಟೈಮ್. ಈಗ ಅವರಿಗೆ ಒಂದಿಷ್ಟು ಬಿಸಿ ರೊಟ್ಟಿ ಮಾಡಿಕೊಟ್ರೆ ಅಂತಂತೇಳಿ ಮಾಡ್ಲಾತಿ ನೋಡ್ರಿ ನಾನೇ ಸ್ವಲ್ಪ. ನಮ್ಮ ವೈನಿ ಕೂಡ ಬಟ್ಟೆ ಇದು ತೊಳಿಲಕತ್ತಿದ್ದಳ್ರಿ. ಅದ್ರ ಸಲುವಾಗಿ ನಾನೇ ಎರಡು ಬಿಸಿ ರೊಟ್ಟಿ ಮಾಡಿದ್ರೈತೆ ಅಂತೇಳಿ ಬಿಸಿ ರೊಟ್ಟಿ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ. ನಮ್ಮ ಉತ್ತರ Karnataka ದ ಜೋಳದ ರೊಟ್ಟಿ, ಜೋಳದ ರೊಟ್ಟಿ ತಿಂದವರೇ ಗಟ್ಟಿ ಅಂದಂಗೆ ಅವರು 80 ವರ್ಷದ ಒಬ್ಬರು ಅದರಿ ಅತ್ತಿ.
ಅವ್ರಕ್ಕಿಂತ ಇವರು 2 ವರ್ಷ ಸಣ್ಣವ್ರು, ಅಂದರೆ 76 78 ವರ್ಷ ಅವರು ಅತ್ತೆ ಒಬ್ರು ಅದಾರ. ಅವರು ಕೂಡ ಇನ್ನೂ ಗಟ್ಟಿ ಅದಾರೆ ಅವರು. ಜೋಳದ ರೊಟ್ಟಿ ತಿಂದವರೇ ಗಟ್ಟಿ ಅಂತೆ ಹಾಡಾದಲ್ರಿ, ಅದೇ ಸೇಮ್ ನೋಡಿ ಫ್ರೆಂಡ್ಸ್. ನಾವು ಈಗಿನವ್ರಾದ್ರೆ ಅದೆಷ್ಟು ಇದಿಷ್ಟು ತಿಂದು ಹೊಟ್ಟೆನ ತುಂಬಿಸ್ಕೋತೀವಿ. ಅವರು ಟೈಮ್ ಪ್ರಕಾರನೇ ದಿನಕ್ಕೆ ಎರಡೇ ಊಟನೇ ತಿನ್ನಂಗಿಲ್ಲಕ್ಕ ತಿನ್ನಲಕ್ರೆ ಜವಾರಿ ಊಟ ಉಣ್ತಾರೆ ಅವರು. ಅವ್ರ ಹಿಂದಿನ ಊಟನೇ ಬೇರೆ ನೋಡ್ರಿ. ಇಲ್ಲಿ ಅಜ್ಜಿ ಕೂತು ಉಳ್ಳಕತ್ತಾಳ್ರಿ ನಮ್ಮ ಅತ್ತಿ, ಅಂದ್ರೆ ನಮ್ಮ ದೊಡ್ಡಪ್ಪಂದು ಅಕ್ಕಾರಿ ಫ್ರೆಂಡ್ಸ್ ಇವರು. ಇನ್ನೊಬ್ಬಕ್ಕೆ ಅತ್ತಿ ಊಟ ಮಾಡಿ ಇಲ್ಲಿ ಅವರು ಕೂಡ ಊರಿಗೆ ಹೊರಟಾರಿ. ಅವರು ಹೊಂಟ್ರಲ್ರಿ, ಕಾಣಿಸ್ತಾ ಇದ್ದಾರೆ ನಿಮ್ಗೆ. ಅವರು ಕೂಡ ಊಟ ಅದೆಲ್ಲ ಮುಗಿಸ್ಕೊಂಡು ಅವರು ಈ ಫಂಕ್ಷನ್ಗೋಸ್ಕರ ಬಂದಿದ್ದರು ನಮ್ಮ ಅತ್ತಿ ಕೂಡ. ಅವರು ಫಂಕ್ಷನ್ ಮುಗಿಸ್ಕೊಂಡು ತಮ್ಮ ಊರಿಗೆ ಹೊಂಟಾರ ನೋಡ್ರಿ. ಅವ್ರ ಊರು ಬೊಮ್ಮನಹಳ್ಳಿ ರೀ, ಸಿಂದಗಿ ತಾಲೂಕು ಬೊಮ್ಮನಹಳ್ಳಿ ರೀ ಅವ್ರ ಊರು. ಬೊಮ್ಮನಹಳ್ಳಿಯವರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಅವರು ಕೂಡ ಊರಿಗೆ ಹೋಗ್ತಾ ಇದ್ದಾರೆ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಕೂಡ ನಮ್ಮ ಅತ್ತಿಗೆ ಕಳಿಸ್ಬೇಕಂತೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಒಯ್ದು ಸಿಂದಗಿ ತನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತಾರೆ. ಈ ಸೈಡು ನಿಂಬೆಕಾಯಿ ಹರ್ಕೊಂಬಂದಾರ. ಇನ್ನೀಗ ನಿಂಬೆಕಾಯಿ ಡಾಗ್ ಕೂಡ ಮಾಡ್ಬೇಕಂತೇಳಿ ಎಲ್ಲ ಕೆಲಸ ಸ್ಟಾರ್ಟ್ ಅದ ನೋಡ್ರಿ. ಹಳ್ಳಿಗಳ್ದಾಗ ಒಂದು ಬಿಟ್ರೆ ಒಂದು ಬಿಟ್ರೆ ಒಂದು ಬಿಟ್ರೆ ಹೊಲ್ದಾನ ಕೆಲಸ ಬಿಟ್ರೆ ಮನೆ, ಮನೆ ಕೆಲಸ ಬಿಟ್ರೆ ಹೊಲ್ದಾನು. ಈಗ ಅವ್ರಿಗೆ ಕೂಡ ಊರಿಗೆ ಕಳಿಸಿ ಈ ಸೈಡು ಎಲ್ಲರೂ ಸೇರಿ ನಿಂಬೆಕಾಯಿನ ಆರಿಸ್ತಾ ಇದ್ರಿ ಫ್ರೆಂಡ್ಸ. ನಮ್ಮ ಬಿಜಾಪುರ ಜಿಲ್ಲೆ ನಿಂಬೆ ನಾಡು ಅಂತ ಹೆಸರಾದಂಥ ಬಿಜಾಪುರ ಜಿಲ್ಲೆ ರೀ, ನಿಂಬೆ ನಾಡಂತೆ ಹೆಸರಾಗ್ಯದ ನೋಡ್ರಿ ನಮ್ಮದು. ನೋಡ್ರಿ ನಿಂಬೆಕಾಯಿ ನಮ್ಮ ಅಣ್ಣನ ತೋಟದಲ್ಲಿ ಬೆಳೆದಿರೋ ನಿಂಬೆಹಣ್ಣು ನಮ್ಮ ವೈನಿಗಳು ಹಾಗೆ ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣ ಕೂಡಿ ಸೇರಿಸಿ ಡಾಗ್ ಅಂತೀವಿ ಫ್ರೆಂಡ್ಸ ನಾವು. ಒಂದು ಅಕ್ಕಿ ಕಟ್ಟ ಇರುತ್ತಲ್ರಿ, ಅಕ್ಕಿ ಕಟ್ಟ ಚೀಲದೇನೆ ತುಂಬ್ತಾರೆ. ಅದಕ್ಕೆ ಒಂದು ಡಾಗ್ ಅಂತ ಇರ್ತೀವಿ. ಈ ಸದ ರೇಟ್ ಕಮ್ಮಿ ಆಗ್ಯದ ಅಂತ ಅಲ್ಲಕತ್ತಾರೆ. ಅಂದ್ರೆ ಮೊದಲೆಲ್ಲ 3,500, 3,000 ಈ ಥರ ಮಾರ್ಯದಂತ್ರಿ. ಈಗ 2,000ಕ್ಕಿಂತ ಕಮ್ಮಿ ಬಂದದಂತ ಹೇಳಕತ್ತಾರೆ ರೇಟು. ನೋಡ್ರಿ ನಿಂಬೆ ಗಿಡ ಸಿಕ್ಕಾಪಟ್ಟನೆ ಲಾಭ ಅನ್ಬೋದು ನೋಡ್ರಿ. ಯಾಕಂದ್ರೆ ಒಂದು 100 ನಿಂಬೆ ಗಿಡ ಇದ್ದು ಅಂದ್ರೆ ತುಂಬಾ ಲಾಭ ಇದೆ ಫ್ರೆಂಡ್ಸ. ಹಿಂಡೋ ಹೈನ್ ಇದ್ದಂಗೆ ರೀ ಇದು, ಎಮ್ಮೆ ಏನಂತಾರಲ್ರಿ ಹೈನ್ ಇದ್ದಂಗೆ ಇದು. ಎಕ್ಕಟ್ಟ 12 ತಿಂಗಳ ಕಾಯಿ ಆಗುತ್ತೆ ನೋಡ್ರಿ. ಈ ರೀತಿ ಪೂರ್ಣ ಚೀಲ ತುಂಬ್ತಾರೆ ರೀ. ಚೀಲ ತುಂಬಿ ಇದನ್ನು ಡಾಗ ಸ್ವಲ್ಪ ಕಾಯಿ ಕಸಕೆ ಇರ್ಬೇಕು ರೀ, ಸ್ವಲ್ಪ ಹಸಿರು ಕಲರ್ ಇದ್ರೇ ಅಂದ್ರೆ ಇದು ಬೇರೆ ಕಡೆ ಹೋಗೋದ್ರಿಂದ ಒಂದು ಸ್ವಲ್ಪ ಹಣ್ಣುಗಾಯಿಗೆ ಬೆಲೆ ಇರಂಗಿಲ್ಲ ರೀ. ಕಗ್ಗ ಕಾಯಿಗೆ ಒಂದು ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ನಮ್ಮ ಅಣ್ಣ ಕೂಡ ಡಾಗ್ ಮಾಡ್ಲಕತ್ತ ನೋಡ್ರಿ ಫ್ರೆಂಡ್ಸ. ಇದು ಬೇರೆ ಕಡೆ ಶಿಫ್ಟ್ ಅಂದರೆ ಬೇರೆ ಕಡೆ ಹೊರಗಿನ ದೇಶಕ್ಕೆ ಅಂದರೆ ಹೊರಗಿನ ದೇಶಕ್ಕೆ ಮಾರ್ತಾರೆ. ಅಷ್ಟು ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ. ಇದು ನಾವು ಹಾಕೋದು ಬಿಜಾಪುರಕ್ಕೆ. ನಾವು ಸಿಂದಗಿ ತಾಲೂಕ್ದವರೆಲ್ಲ ಬಿಜಾಪುರ ಅಂದರೆ ಇಲ್ಲಿ ಕನ್ನೋಳಿ ಅಂತೇಳಿ ತೊಗೋತಾರೆ, ಮಾಲ ಕೊಟ್ಟು ಬರ್ತಾರೆ. ಇದು ಹೊರಗಿನ ದೇಶಕ್ಕೆ ಶಿಫ್ಟ್ ಆಗೋದ್ರಿಂದ, ಬೇರೆ ರಾಜ್ಯಗಳಿಗೆ ಹೋಗೋದ್ರಿಂದ ಇದು ಒಂದು ಸ್ವಲ್ಪ ಕಸಕ್ಕೆ ಕಾಯಿನೇ ಹರಿದ್ರೆ ಅದಕ್ಕೆ ರೇಟ್ ಜಾಸ್ತಿ ಸಿಗುತ್ತೆ. ಅಂದರೆ ತಾಳ್ತದವ್ರಿ ಕಸಕ್ಕಿದ್ದಂದ್ರೆ. ಹಣ್ಣುಗಾಯಿ ಪೂರ್ಣ ಯೆಲ್ಲೋ ಕಲರ್ ಕಾಯಿ ಇದ್ದು ಅಂದ್ರೆ ಅವು ಜಾಸ್ತಿ ದಿನ ತಾಳಂಗಿಲ್ಲ ರೀ. ಅದ್ರ ಸಲುವಾಗಿ ಈ ರೀತಿ ಸ್ವಲ್ಪ ಬಣ್ಣಕ್ಕೆ ಬಂದು ಕಾಯಿನ ಹರಿದು ಈ ರೀತಿ ಪ್ಯಾಕ್ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ. ಈ ಒಂಡಾಗಿ ಕಮ್ಮಿ ಅಂದರು 2,000 ತನಕ ಬೀಳ್ಬೋದು ಇವತ್ತಿನ ರೇಟ್ ಅಲ್ಲತ್ತಾರೆ. ಅಂದ್ರೆ ರೇಟು ಸ್ವಲ್ಪ ಕಮ್ಮಿ ಆಗಿದೆ ಫ್ರೆಂಡ್ಸ.
ಬನ್ನಿ ಫ್ರೆಂಡ್ಸ್, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ ಈಗ 4:30 ಎಲ್ಲಕತ್ತದ ಇಡ್ತಾನೆ. ಮಧ್ಯಾಹ್ನ ಊಟ ಅದು ಮುಗಿಸಿ ಒಂದಿಷ್ಟು ರೆಸ್ಟ್ ಮಾಡಿದೇವ್ರಿ. ಈಗ ಒಂದಿಷ್ಟು ಬಟ್ಟೆ ನೀಟ್ ಹಿಡಿದ್ರೆ ಆರ್ಗನೈಸ್ ಮಾಡೋದು ಅಂದರೆ ಮೊನ್ನೆ ಫಂಕ್ಷನ್ದೊಳಗೆ ಬಂದ ಸೀರೆಗಳನ್ನು ಒಂದಿಷ್ಟು ಆರ್ಗನೈಸ್ ಮಾಡ್ಬೇಕಂತ ವಿಡಿಯೋನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಯಾವ್ಯಾವ ರೀತಿ ಸೀರೆ, ಎಷ್ಟು ಸೀರೆ ಬಂದವು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಟೈಮ್ ನೋಡ್ರಿ 4:30 ಆಗ್ಯದ. ಇಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ನಾವು ಒಳಗಿಂದ ಬರೋ ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಕುರ್ಚಿ ಹಾಕಿಟ್ಟಿದ್ದಳು, ರೆಡಿ ಮಾಡಿ ಇಟ್ಟಿದ್ದಳ್ರಿ. ನಾನು ದೇವ ಕುರ್ಚಿನೂ ರೆಡಿ ಮಾಡಿ ಇಟ್ಟಿಯಲ್ಲ ಅಂತೇಳಿ, ಮತ್ತು ಏನು ಮಾಡ್ತೀವ ನಿನಗೆ ತಳಗೆ ಕುಂದ್ರಲಕ್ಕ ಬರಂಗಿಲ್ಲ, ಅದ್ರ ಸಲುವಾಗಿ ಕುರ್ಚಿ ಹಾಕಿ ನೀ ಕುಂದ್ರು, ನಾವು ತಳಗೆ ಕೂತೆಲ್ಲ ಆರಾರ್ಸಿ ಇದು ಮಾಡ್ತೀವಿ ಅಂಥೇಳಿ ನಮ್ಮ ದೊಡ್ಡಮ್ಮ ಹೇಳ್ದಳ್ರಿ. ಹಾಗೆ ನಮ್ಮ ವೈನಿ ಕೂಡ ಎಲ್ಲ ಸೀರೆ ಕೂಡ ತೆಗಿಲಾತ್ತಾಳ್ರಿ ನೋಡ್ರಿ. 4 ದಿನ ಆಯ್ತು ಫ್ರೆಂಡ್ಸ, ಇದನ್ನು ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಬೇರೆ ಬೇರೆ ಕೆಲಸಗಳು ಮಾಡೋದ್ರಿಂದ ಇದು ಮಾಡೋಕ್ಕಾಗಿರಲಿಲ್ಲ. ಅದ್ರ ಸಲುವಾಗಿ ಇವತ್ತು ಚಲೋ ಇಷ್ಟು ಸುಮಾರು ಇಷ್ಟು ಅಂತ ಎಲ್ಲ ಒಂದೇ ಥರ ಇರಂಗಿಲ್ಲಲ್ರಿ, ಅದಕ್ಕೆ ಬೇರೆ ಬೇರೆ ಇರ್ತಾವೆ. ಅವಕ್ಕರ ನೋಡಿಕೊಂಡು ನೀಟಾಗಿ ಮಡಚಿಟ್ರೈತೆ ಅಂತೇಳಿ ಆರ್ಗನೈಸ್ ಮಾಡೋದ್ರಿಂದ ಅಂತೇಳಿ ಚಲೋ ಮಾಡೀವಿ ನೋಡಿರಿ.
'Cause you were mine. Because you were mine. One day next to me, what I got is memories. You brought out the best in me. Because you were mine. Because you were mine. One day next to me, what I got is memories. You brought out the best in me.
ನೋಡಿ, ಇನ್ನೂ ಬಟ್ಟೆ ಮಡ್ಚೋದು ಜಾಸ್ತಿನೇ ಇದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ವೈನಿ ಚಹಾ ಮಾಡಿಕೊಟ್ರು, ಚಹಾ ಕುಡಿಬೇಕಂತೇಳಿ ಎಲ್ಲರೂ ಕೂಡ ಚಹಾ ಕುಡಿಲಾತ್ತೀವ್ರಿ. ಊರಲ್ಲಿಂದು ಹಾಗೆ ಚೀಲದಾಗ ಹಾಕ್ಕೊಂಡು ಅಂದರೆ ಬಿಸಿ ಒಳಗೆ ಹಾಕ್ಕೊಂಡು ಹಾಗೆ ತೊಗೊಂಡು ಬಂದಿದ್ದೇವ್ರಿ. ಈಗ ಎಲ್ಲ ಮಡ್ಚಿಡ್ಲಾತಿ ನೋಡಿ ಫ್ರೆಂಡ್ಸ್. ಚಲೋ ಆತಟಿ ಅಂದ್ರೆ ಒಂದೊಂದು ರೇಟಿನ ಪ್ರಕಾರ ನೋಡಿಕೊಂಡು ಯಾವುದು ಚಲೋ ಇದೆ ಯಾವುದು ಸಾದಾ ಇದೆ ಅಂತೇಳಿ ಆ ರೀತಿ ಆರ್ಗನೈಸ್ ಮಾಡೋದ್ರಿಂದ ಅಂತೇಳಿ ಎಲ್ಲನೂ ಎತ್ತೆತ್ತಿ ಕಿತ್ತು ಕಿತ್ತಿ ಹಾಕ್ಲಕತ್ತೀವಿ ನೋಡಿರಿ.
ನಮ್ಮ ಕಡೆ ನೋಡ್ರಿ ಇದೇ ರೀತಿ ಮಾಡ್ತಾರೆ. ಸೋಬಾನದೊಳಗಾಗಲಿ, ಕುಬ್ಬಸ್ದೊಳಗಾಗಲಿ, ಮದುವೆಗಳ್ದಾಗಲಿ ಬಟ್ಟೆ ನೋಡ್ರಿ ಎಷ್ಟು ಕಾಣ್ಲಕತ್ತಾವ ಅಂಥೇಳಿ. ಒಂದು ಎಂಡದಿಂದ ಫಂಕ್ಷನ್ದೊಳಗೆ ಈ ರೀತಿನ ಜಾಸ್ತಿ ಜನಕ್ಕೆ ಗೊತ್ತಿರಲಿಲ್ಲ ರೀ ಫ್ರೆಂಡ್ಸ್. ಅಷ್ಟೇ ಎಷ್ಟು ಬಟ್ಟೆ ಬಂದಾವೆ ನೋಡ್ರಿ. ನಮ್ಮ ಕಡೆ ಹಳ್ಳಿ ಸೈಡೆಲ್ಲ ಇದೇ ರೀತಿ ಪದ್ಧತಿ ಅದ ನೋಡ್ರಿ. ಒಬ್ಬರ ಮನ್ಯಾಗ ಈ ರೀತಿ ಕಾರಣ ಇತ್ತಂದ್ರೆ ಕಾಣಿಸ್ತಾ ಇದ್ದಾವೆ ನಿಮ್ಗೆ ಮಡಚಿಟ್ಟಿದ್ದು. ಅದು ದೊಡ್ಡ ಸಂದಕದೊಳಗೆ ಹಾಕ್ಬೇಕ್ರಿ, ಅಂದ್ರೆ ಅದು ಪೆಟ್ಟಿಗೆನ ತರಬೇಕ್ರಿ. ಟ್ರೆಜರಿ ಒಳಗೆ ಇದಾವೆ, ಆರ್ಗನೈಸ್ ಮಾಡ್ಲಿಕ್ಕೆ ಇಷ್ಟು ಹಿಡ್ಸಂಗಿಲ್ಲ ಅಂತೇಳಿ ನಮ್ಮ ಅಣ್ಣ ಸಿಂದಗಿ ಕೂಡ ಹೋಗಿ ಬಂದಾರೆ. ಅದು ಆ ರೀತಿ ದೊಡ್ಡ ಸೈಜಿಂದು ಪೆಟ್ಟಿಗೆ ಖಾಲಿ ಆಗ್ಯಾವ, ಇನ್ನು 2 ದಿವ್ಸ ಬಿಟ್ಟು ಬರ್ತಾವೆ ಅಂತ ಹೇಳಿದ್ರೆ ಅದ್ರ ಸಲುವಾಗಿ ಸುಮ್ಮನೆ ಈ ರೀತಿ ನೀಟಾಗಿ ಮಡಚಿಟ್ಕೊಂಡ್ರಾಯ್ತು. ಆಮೇಲೆ ಮತ್ತು ಪೆಟ್ಟಿಗೆ ತಂದು ಕೂಡಲೇ ಆರ್ಗನೈಸ್ ಮಾಡ್ಲಿಕ್ಕೆ ಬರ್ತದೆ ಅಂತೇಳಿ ಈ ರೀತಿ ಒಂದು ಸೈಡ ದಂಡಿಗೆ ಎಲ್ಲ ಸೀರೆಗಳನ್ನು ನೀಟ್ ಮಾಡಿ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ, ಯಾವ ರೀತಿ ಕಾಣ್ಲಕತ್ತಾವ ಅಂತೇಳಿ. ಎಷ್ಟು ಸೀರೆ ಅದಂತ ಕಾಣಿಸ್ತಾ ಇದೆ ನಿಮ್ಗೆ. ಇನ್ನೂ ಕೂಡ ಅದಾವ್ರಿ.
ಹಾಯ್ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಪುರಿ ಚಟ್ನಿ ಮಾಡತ್ತಿದ್ದಾಳೆ. ಎಲ್ರು ತಿನ್ನೋಣ ಬರ್ರಿ.
ಎಲ್ರು ತಿನ್ನೋಣ ಬನ್ರಿ. ನೋಡ್ರಿ, ನಮ್ಮ ಗೌಡ್ತಿ ಹೇಳಿದ್ರು ಎಲ್ಲರೂ ತಿನ್ನೋಣ ಬನ್ನಿ ಅಂತ ಹೇಳಿ. ಬರ್ರಿ ಎಲ್ರು, ಇವತ್ತ ರಾತ್ರಿ ಊಟಕ್ಕ ಪುರಿ ಚಟ್ನಿ ನಡ್ಸಿ ನೋಡ್ರಿ.
ಗಪ್ಪು ಸರಿ.
ಭಾಳ ಆತು, ಭಾಳ
ನೋಡ್ರಿ, ಇಲ್ಲಿ ಎಣ್ಣೆ ಕಾಸ್ಲಕ್ ಇಟ್ಟಾರ್ರಿ. ಇಲ್ಲಿ ನಮ್ಮ ಅಕ್ಕಿ ಚಟ್ನಿ ಪಾಣಿ ಮಾಡಕತ್ತಾಳ್ರಿ.
ನಮ್ಮ ಅತ್ತಿ. Hi friends.
ಆಯ್ತು ಗಪ್ಪು.
ಎಲ್ಲ ಹುಡುಗರಿಗೆ ಗೊತ್ತಾಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಅಂದರೆ ಸ್ಟಾರ್ಟ್ ಮಾಡಿದ ಕೂಡಲೇ ಮೊಬೈಲ್ ನನ್ನ ಕೈಯಲ್ಲಿ ಇತ್ತು ಅಂದ್ರೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತೇಳಿ. ಮಕ್ಕಳು ಮಾಡೋದು ಒಂದು ಖುಷಿನೇ ಅಲ್ರಿ ಫ್ರೆಂಡ್ಸ. ಈ ರೀತಿ ನಮ್ಮ ವೈನಿ ಕೂಡ ತಳಕೂತು ಪೂರಿನ ಲಟ್ಟಿಸ್ಕೊಡ್ಲಾತ್ತಾಳ್ರಿ. ಎಲ್ಲರೂ ಒಂದೊಂದು ಕೆಲಸನ ಮಾಡ್ಲಾತ್ತೀವಿ ರೀ. ಯಾಕಂದ್ರೆ ಜನ ಜಾಸ್ತಿ ಇದ್ದೀರಿ, ಹುಡುಗರು ಇಷ್ಟು ಅದಾವ, ಅದ್ರ ಸಲುವಾಗಿ ಪೂರಿ ತಿಂತಾರ. ಸುಮ್ಮ ರಾತ್ರಿ ಊಟಕ್ಕೆ ಪೂರಿ ಸ್ವಲ್ಪ ಚಟ್ನಿ ಮಾಡ್ಕೊಂಬಂತೇಳಿ ವೈನಿಗಳಿಬ್ರು ಡಿಸ್ಕಷನ್ ಮಾಡಿ ಹೇಳಿದ್ರೆ, ನಾನು ಕೂಡ ನಾ ಚಟ್ನಿ ಮಾಡ್ತೀನಿ, ನೀವು ತಳಕೂತು ಪೂರಿ ಲಟ್ಟಿಸ್ಕೊಡ್ರಿ ಅಂತೇಳಿ ಮಾಡ್ತಾಯಿದ್ದೀವಿ ನೋಡಿರಿ ಫ್ರೆಂಡ್ಸ. ಎಷ್ಟೋ ಜನ ಸ್ವಲ್ಪ ಅಡುಗೆ ಮನೆಯೊಳಗೆ ಲೈಟ್ ಸ್ವಲ್ಪ ಡಿಮ್ ಅದ ರೀ, ಕತ್ತಲು ಕಾಣಿಸ್ಲಾತದ. ಈ ಕಡೆ ಚಟ್ನಿಗೆ ಅಂತೇಳಿ ಮನೆ ಕಡಲೆ ಹಿಟ್ಟನ್ನ ಕಲಸ್ಲಾತ್ತಾಳ. ಪೂರಿ ಕೂಡ ಗೋಧಿ ಹಿಟ್ಟಿನ ಪೂರಿ ಮಾಡ್ಕೊಂಡದ್ರಿ ಫ್ರೆಂಡ್ಸ. ನೋಡಿ, ಎಲ್ಲ ಮಕ್ಕಳು ತಿನ್ಲಕ್ಕ ಕೂತಾರಿ, ನಮ್ಮ ವೈನಿ ಕೊಡ್ಲಕತ್ತಾರ. ಹಾಗೆ ಇನ್ನೂ ಒಬ್ಬಾಕಿ ವೈನಿ ಲಟ್ಟಿಸ್ಕೊಡ್ಲಾತ್ತಾಳ, ನಾನು ಕರ್ದು ಕೊಡ್ಲಕತ್ತೀನಿ.
ಅಂದ್ರೆ.
ಹಾಯ್ ಫ್ರೆಂಡ್ಸ್, ಪುರಿ ತಿನ್ನೋಣ ಬರ್ರಿ.
ಸುಮ್ ತಿನ್ರಿ.
ನೋಡಿರಿ, ನಮ್ಮ ಕೆಲಸ ಸ್ಟಾರ್ಟ್ ಇದೆ. ಹಾಗೆ ಈ ಕಡೆ ಎಲ್ಲ ಮಕ್ಕಳು ಕೂಡ ಪೂರಿ ಚಟ್ನಿ ತಿಲ್ಲ ಆ ಥರ. ನೋಡಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.